ಸರ್ವರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಹೊಸದಾಗಿ ಬರ್ತಾ ಇರ್ತಕ್ಕಂಥ ಶ್ರೀ ಕ್ರೋಧಿ ನಾಮ ಸಂವತ್ಸರ ಒಳ್ಳೆ ಮಳೆಯನ್ನು ತರಲಿ. ಕಳೆದ 4-5 ವರ್ಷಗಳ ಹಿಂದೆನೂ ಕೂಡ ಈ ರೀತಿ ಬಿಸಿಲಿನ ತಾಪ ಅತಿ ಹೆಚ್ಚಿದ್ದು ನೋಡಿದ್ವಿ. ಆದರೆ ಈ ಸಾರಿ ಇರ್ತಕ್ಕಂಥ ತಾಪದ ಪ್ರಮಾಣವನ್ನು ನೋಡಿದ್ರೆ ಮೈಸೂರಂಥ ಊರಿನಲ್ಲಿ 40 ಡಿಗ್ರಿ ಟೆಂಪ್ರೇಚರ್ ಮುಟ್ಟಿದೆ ಅಂತಂದರೆ ನಾವು ಅದು ನೆನೆಸ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗ್ತಿಲ್ಲ. ದೇಶದ ಎಲ್ಲೆಡೆ ಇವತ್ತು ಸನ್ಸ್ಟ್ರೋಕಿಂದ ಎಲ್ಲರೂ ಕೂಡ ಸಮಸ್ಯೆಗೊಳಗಾಗೋದು, ಆರೋಗ್ಯಕ್ಕೆ ಅನಾರೋಗ್ಯ ತುತ್ತಾಗ್ತಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಆರೋಗ್ಯದ ಮೇಲೆ ಆಗುವಂಥ ದುಷ್ಪರಿಣಾಮಗಳು ಮತ್ತು ಕೆಲಸ ಮಾಡೋಕ್ಕಾಗದೇ ಇದ್ದಂಥ ಒಂದು ವಾತಾವರಣ ನಿರ್ಮಾಣ ಆಗಿರ್ತಕ್ಕಂಥದ್ದು ಬಿಸಿಲಿನ ತಾಪಕ್ಕಾಗಿ, ಮತ್ತು ಅವರಿಗೆ ಹೊರಗಡೆ ಹೋಗೋಕ್ಕೆ ಆಗದ ಸ್ಥಿತಿಯಲ್ಲಿ ಟೆಂಪ್ರೇಚರ್ ಹೊರಗಡೆ ಇದೆ. ಇಂಥ ಒಂದು ಸನ್ನಿವೇಶದಲ್ಲಿ ಅತಿ ದೊಡ್ಡ ಪ್ರಮಾಣದ ಮಳೆಯ ಅವಶ್ಯಕತೆ ಇದೆ. ಈ ಕ್ರೋಧಿನಾಮ ಬರುವಂಥ ಸನ್ನಿವೇಶದಲ್ಲಿ ಒಳ್ಳೆಯ ಮಳೆ ಆಗಬೇಕು, ಒಳ್ಳೆಯ ಬೆಳೆ ಆಗಬೇಕು, ರೈತನ ಕೃಷಿ ಚೆನ್ನಾಗಾಗಬೇಕು, ಎಲ್ಲ ಸಮೃದ್ಧತೆಯಿಂದ ದೇಶ ಇರಬೇಕು ಅನ್ನುವಂಥ ಶುಭಾಶಯಗಳನ್ನ ಕೋರ್ತಾ, ಇಂಥ ಒಂದು ಸನ್ನಿವೇಶದಲ್ಲಿ ಯಾವ ಒಬ್ಬ ಬಡವ ಇದ್ದಾರೆ, ಯಾವ ಮಧ್ಯಮ ವರ್ಗ ಇದ್ದಾರೆ, ಕೆಳ ಮಧ್ಯಮ ವರ್ಗ ಇದ್ದಾರೆ, ದುಡಿಯುವ ಕಾರ್ಮಿಕ ವರ್ಗ ಇದ್ದಾರೆ, ಯಾರು ಹೊರಗಡೆ ಹೋಗಿ ಕೆಲಸ ಮಾಡುವಂಥ ವರ್ಗಗಳಿದ್ದಾರೆ, ಅವರು ಈ ಬಿಸಿಲಿನ ತಾಪಕ್ಕೆ ಹೋಗಿ ಕೆಲಸ ಮಾಡೋದು ಅಸಾಧ್ಯವಾದಂಥ ಸನ್ನಿವೇಶ. ಈ ಸನ್ನಿವೇಶದಲ್ಲಿ ಸರ್ಕಾರ ಕೊಟ್ಟಂಥ 5 ಗ್ಯಾರಂಟಿಗಳು ಕೊನೆಯ ಪಕ್ಷ ಆ 3 ಹೊತ್ತಿನ ಊಟ ಮಾಡಿ ಅವರೂ ಕೂಡ ಈ ಒಂದು ತಾಪದಲ್ಲೂ ತಮ್ಮ ಬದುಕನ್ನು ಮಾಡಿಕೊಳ್ಳುವಂಥ ಒಂದು ಅವಕಾಶವನ್ನು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಮತ್ತು ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಅವರ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ನೀಡಿದೆ. ಆ ಯೋಜನೆಗಳ ನಿಜವಾಗಿಯೂ ಕೂಡ ಬಡವನಿಗೆ ಬೇಕಾದಂಥ ಈ ಸನ್ನಿವೇಶದ ಕಾರ್ಯಕ್ರಮಗಳು ಅಂತಂತ ಯಾವುದೇ ಒಂದು ಸರ್ಕಾರ ತಾನು ನುಡಿದಂತೆ ನಡೆಯೋದು ಕಷ್ಟ ಸಾಧ್ಯ. ಆದರೆ ನುಡಿದಂತೆ ನಡೆದಂಥ ಏಕಮಾತ್ರ ಸರ್ಕಾರವನ್ನು ಕರ್ನಾಟಕದಲ್ಲಿ ನೋಡಿದ್ದೀವಿ. ಅಂಥ ಒಂದು ಕಾರಣಕ್ಕಾಗಿ ಮತ್ತೊಮ್ಮೆ ತಮ್ಮ ಮುಂದೆ ಬರುವಂಥ ಸನ್ನಿವೇಶದಲ್ಲಿ ಮೈಸೂರಿನ ಲೋಕಸಭಾ ಕ್ಷೇತ್ರದಲ್ಲಿ ಯಾವ ಒಂದು ಯೋಜನೆಗಳನ್ನ ಅನುಷ್ಠಾನಗೊಳಿಸಿದಾರೋ ಅವರ ಕೈ ಬಲಪಡಿಸಬೇಕು ಅನ್ನುವಂಥ ಮನವಿಯನ್ನು ಕೂಡ ನಾನು ಮಾಡ್ತಾ, ಶ್ರೀ ಕ್ರೋಧಿ ನಾಮ ಸಂವತ್ಸರ ಸರ್ವರ ಬಾಳಿನಲ್ಲಿ ಸಂತೋಷವನ್ನು ಉಂಟು ಮಾಡಲಿ.